ಅಭಿಮಾನಿಗಳೇ,
ನಾನೆಲ್ಲಿರಲಿ ಹೇಗಿರಲಿ ನಿಮ್ಮವನು, ಕನ್ನಡ ತಾಯ ಮಗನು, ಕನ್ನಡ ನುಡಿಯ ಸೇವಕನು, ಕನ್ನಡ ನುಡಿಯ ಆಳ್ಗೆ, ಕನ್ನಡ ಕಲೆ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ.
ರಂಗಭೂಮಿಯಿಂದಲೇ ನಾನು ಚಿತ್ರರಂಗಕ್ಕೆ ಬಂದಿದ್ದು.
ಇಂತೂ ಇವರ ನುಡಿಯ ದೂರದಲ್ಲಿ ಕೇಳಿ ಸ್ವಾಂತದಲ್ಲಿ ಸಂತಸವ ತಾಳ್ದೆ.
ಶಿವಪ್ಪ ಕಾಯೋ ತಂದೆ ಮೂಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ.
ಒಂದು ಸಿಂಹವನ್ನು ಹಿಡಿಯಲು ಇಪ್ಪತ್ತೈದು ಕುರಿಗಳು.
ವಿಧಿ ವಿಪರೀತ.
ಹರಿಶ್ಚಂದ್ರ, ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡೆಯ, ಸೂರ್ಯವಂಶ ಕೊನೆಯಾಗಿ ಹೋಯ್ತೆ.
ಒಂದೇ ಒಂದು ಚಿತ್ರ ಮಂತ್ರಾಲಯ ಮಹಾತ್ಮೆ, ಅದನ್ನ ಮಾತ್ರ ಕೆಲವಾರ ಅಭಿಮಾನಿಗಳಿಗೆ ನಾನು ಹೇಳಿದ್ದೀನಿ, ನೋಡಿ ಆ ಚಿತ್ರ, ನೋಡಿ ಆ ಚಿತ್ರ ನೋಡಿ ಅಂತ. ಶಿವನೇ ನಾರಾಯಣ ರಾಘವೇಂದ್ರ ಅಂತ ಹೇಳ್ಕೊಂಡು ಪಾತ್ರ ಮಾಡ್ತಾ ಇದ್ದಂಥವನಿಗೆ ಜೇಮ್ಸ್ ಬಾಂಡ್ವರೆಗೂ ಕರ್ಕೊಂಡು ಹೋಗ್ಬಿಟ್ರು.
ಶ್ರೀಕೃಷ್ಣ ದೇವರಾಯರಿಗೆ
ಶ್ರೀ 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 ಕೃಷ್ಣ ದೇವ ಸಾರ್ವಭೌಮ ಪರಾಕ್ ಬಹುಪರಾಕ್.
ಇದಾಗದ ಕೆಲಸ, ಇದಾಗದ ಕೆಲಸ.
ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ.
ಒಳ್ಳೆ ಬಹುಮಾನ ಕೊಟ್ರಿ, ಮನೆ ಕಸ್ಕೊಂಡ್ರಿ, ಹಣ ಕಸ್ಕೊಂಡ್ರಿ, ಅಂತಸ್ ಕಸ್ಕೊಂಡ್ರಿ, ಕಡೆ ಉಳ್ದಿದ್ ಪಾರವಾಳ ಕಸ್ಕೊಳಕ್ಕೂ ಬಂದ್ಬಿಟ್ರಿ.
ಗಂಧದ ಗುಡಿ ಇದು ಮೈಸೂರು, ಚಿನ್ನದ ನಾಡಿದು ಮೈಸೂರು ಅನ್ನೋ ಕವಿವಾಣಿನ ಹೇಳ್ಕೊಂಡೇ ದೊಡ್ಡವನಾಗಿ ಬೆಳೆದೆ ಸರ್ ನಾನು.
ಯಾವ ಸಂಪತ್ತಿನಿಂದ ಸೊಕ್ಕಿ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಮನುಷ್ಯರನ್ನ ಪಶುಗಳ ಹಾಗೆ ಕಾಣ್ತಾ ಇದ್ದೀಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವಾಲ್. ಶಿವಸ್ಕಂದವರ್ಮ, ಯಾವ ಕದಂಬರ ವಂಶವೃಕ್ಷ ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮ ಆಯ್ತೆಂದು ತಿಳಿದಿರುವೆಯೋ, ಆ ಮಹಾವಂಶ ವೃಕ್ಷವಿಂದು ಮತ್ತೆ ಚಿಗುರಿ ತಲೆ ಎತ್ತಿ ನಿಂತಿದೆ.
ನಾನಿರುವುದೇ ನಿಮಗಾಗಿ.
ಹ್ಮ್, ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ.
ನಿನಗೇನು ಬೇಕು?
ವಿದ್ಯಾ ಬುದ್ಧಿ. ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಜನರಿಂದ ನಾನು ಮೇಲೆ ಬಂದೆ.
ಅಭಿಮಾನಿ ದೇವರುಗಳು ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ. ಜಯ ಕರ್ನಾಟಕ ಮಾತೆ.